ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮೊಂದು ಹೊಸ ವಿಡಿಯೋಗೆ ಸ್ವಾಗತ. ತಮ್ಮನ್ನ ನೋಡಿ ನಿಮಗೆ ಗೊತ್ತಾಗಿರ್ಬೋದು ನಾನು ಯಾವುದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೌದು ಫ್ರೆಂಡ್ಸ್, ದಿನಾಂಕ 11 ಮತ್ತು 12ರಂದು HK BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಫಿಸಿಕಲ್ ಟೆಸ್ಟ್ ಇತ್ತು. ಈ ಒಂದು ಫಿಸಿಕಲ್ ಟೆಸ್ಟ್ನಲ್ಲಿ ಭಾಳಷ್ಟು ಜನ ಹೈಟ್ನಲ್ಲಿ ಫೇಲ್ ಆಗಿದ್ದಾರೆ. ಇದಕ್ಕೆ ಏನು ರೀಸನ್ ಇರ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೀವೇನಾದರೂ ನಮ್ಮ ಒಂದು ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು HK BMTC conductor ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಪುರುಷ ಅಭ್ಯರ್ಥಿಗೆ 160 ಸೆಂಟಿಮೀಟರ್ ಹಾಗೆ ಮಹಿಳಾ ಅಭ್ಯರ್ಥಿಗೆ 150 ಸೆಂಟಿಮೀಟರ್ ಹೈಟನ್ನು ನಿಗದಿಪಡಿಸಲಾಗಿತ್ತು. ಈ ಒಂದು ಫಿಸಿಕಲ್ಗೆ ಅಟೆಂಡ್ ಆದ ಕೆಲವಷ್ಟು ಅಭ್ಯರ್ಥಿಗಳನ್ನು ನಾವು ಕೇಳಿದ್ವಿ, ಯಾಕೆ ಎಲ್ಲರನ್ನೂ ಹೈಟಲ್ಲಿ ತೆಗೆದಿದ್ದಾರೆ ಅಂತೇಳಿ. ಅವರು ಹೇಳಿದರು, ಸರ್ ನಮ್ಮದು ಒಂದು ವೇಳೆ ನಮ್ಮದು ಹೈಟು 160 ಇದ್ದರೆ ಅವರು 157 ಕೊಡ್ತಾರೆ ಸರ್, ನಮ್ಮದೇನಾದರೂ 163 ಇದ್ದರೆ 160 ಕೊಡ್ತಾರೆ ಸರ್ ಅವರು. ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೋದು ಹೈಟ್ನ ಕಡಿಮೆ ಕೊಡ್ತಾಯಿದ್ದಾರೆ ಅಂತ ಹೇಳಿ. ಇತ್ತೀಚೆಗೆ ನಮ್ಮ ಒಂದು ಅಭ್ಯರ್ಥಿ CRDR physical ಟೆಸ್ಟ್ಗೆ ಹೋಗಿದ್ರು, ಅವ್ರದ್ದಲ್ಲಿ 167 ಹೈಟ್ ಕೊಟ್ಟಿದ್ದರು. ಬಟ್ ಈ ಒಂದು HK BMTC conductor ಉದ್ಯೋಗದಲ್ಲಿ ಅವ್ರದ್ದು 164 ಕೊಟ್ಟಿದ್ದಾರೆ, ಅಂದರೆ 3 ಸೆಂಟಿಮೀಟ್ರ್ ಹೈಟ್ ಕಡಿಮೆ ಕೊಟ್ಟಿದ್ದಾರೆ. ನೀವು ಕೇಳ್ಬೋದು, ಸರ್ ನಾನು HK BMTC conductor ಫಿಸಿಕಲ್ನಲ್ಲಿ ಸಹ ಇದೇ ಥರ ನಡೀತಾ ಅಂತೇಳಿ. ನಡಿಬೋದು, ನಡೀತಾ ಇರ್ಬೋದು ಸರ್, ಇದಕ್ಕೇನಾದರೂ ಸೊಲ್ಯೂಷನ್ ಇಲ್ವಾ ಅಂತೇಳಿ ನೀವು ಕೇಳ್ಬೋದು. ಒಂದು ಸೊಲ್ಯೂಷನ್ ಇದೆ, ಬಟ್ ಈ ಒಂದು ಸೊಲ್ಯೂಷನ್ 100% ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ಹೇಳಲ್ಲ. ಬಟ್ ಈ ಒಂದು ಸೊಲ್ಯೂಷನ್ ನಿಮಗೆ ಸೇಫ್ಟಿ ಥರ ಇದ್ದಂಗೆ. ನೀವು ನಿಮ್ಮ ಒಂದು ಫಿಸಿಕಲ್ ಅಟೆಂಡ್ ಆಗೋ ಮುನ್ನ ನಿಮ್ಮ ಹತ್ತಿರದ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗೆ ಹೋಗಿ ಒಂದು ಫಿಸಿಕಲ್ ಸರ್ಟಿಫಿಕೇಟ್ನ ಬರ್ಸ್ಕೊಂಬರ್ರಿ. ಈ ಫಿಸಿಕಲ್ ಟೆಸ್ಟ್ನ ಬರ್ಕೊಂಬರಕ್ಕೆ ಹೋದಾಗ ನಿಮ್ಮದು ಒಂದು ವೇಳೆ ಪುರುಷ ಅಭ್ಯರ್ಥಿ ಆದರೆ 160 ಸೆಂಟಿಮೀಟ್ರ್ ಹೈಟ್ ಇರಬೇಕು, ಅದಕ್ಕಿಂತ ಮೇಲೆ ಇದ್ದರೆ ನಡೆಯುತ್ತೆ. ಮಹಿಳಾ ಅಭ್ಯರ್ಥಿ ಆದರೆ 150 ಸೆಂಟಿಮೀಟ್ರ್ ಇರಬೇಕು, ಅದಕ್ಕಿಂತ ಮೇಲೆ ಇದ್ದರೆ ನಡೆಯುತ್ತೆ. ಬಟ್ ಇಲ್ಲಿ ಕರೆಕ್ಟಾಗಿರಬೇಕು. ಇಲ್ಲಿ ಕರೆಕ್ಟಾಗಿದ್ದರೆ ನೀವು ಅಲ್ಲಿ ವಾದ ಮಾಡ್ಬೋದು. ಈ ಒಂದು ಸರ್ಟಿಫಿಕೇಟ್ನ ತೊಗೊಂಡು ಹೋಗ್ಬೇಕು ನೀವು. ಒಂದು ವೇಳೆ ಅಲ್ಲಿ ನಿಮ್ದು ಹೈಟ್ ಕಡಿಮೆ ಕೊಟ್ಟಿದ್ದರೆ, ಅಂದರೆ ಈ ನಾನ್ HK BMTC conductor ಯಾರಾದರೂ ಫಿಸಿಕಲ್ಗೆ ಆಯ್ಕೆ ಆಗಿದ್ರೆ ಅಲ್ಲಿ ನಿಮ್ದು ಏನಾರ ಒಂದು ವೇಳೆ ಹೈಟಿಗೆ ಕಡಿಮೆ ಕೊಟ್ಟರೆ ಅಲ್ಲಿ ನೀವೊಂದು ಈ ಸರ್ಟಿಫಿಕೇಟ್ನ ತೋರಿಸಿ, ಸರ್ ನಮ್ಮದು ಈ ಥರ ಹೈಟ್ ಬಂದಿದೆ, ಬಟ್ ನೀವು ಯಾಕೆ ಈ ಥರ ಇಲ್ಲಿ ಕಡಿಮೆ ಕೊಡ್ತಾಯಿದ್ರಿ ಅಂತೇಳಿ ಅವ್ರನ್ನ ಕೇಳ್ಬೋದು. I hope video ಎಲ್ರಿಗೂ ಅರ್ಥವಾಗಿದೆ ಅಂತ ಭಾವಿಸುತ್ತಾ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಇವತ್ತಿನ ವಿಡಿಯೋ. ವಿಡಿಯೋ ಯೂಸ್ಫುಲ್ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you, ಧನ್ಯವಾದ.